ಒಂದು ಸಂಸ್ಥೆ ಇವತ್ತು ಈ ರಾಜ್ಯದ ದಲಿತರ ಕಣ್ಮಣಿ, ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಜನನಾಯಕ, ಈ ದೇಶದ ಸ್ವಾಭಿಮಾನದ ಸಂಕೇತ ಪ್ರಿಯಾಂಕ ಖರ್ಗೆಜಿ ಅವರಿಗೆ ಜೀವ ಭಯ ಹಾಕುವುದರೊಂದಿಗೆ ಬಹಳಷ್ಟು ಕಾನೂನು ಬಾಹಿರ ಚಟುವಟಿಕೆ ಮಾಡತಕ್ಕಂಥ ಆರ್ ಎಸ್ ಎಸ್ ನಡೆಯನ್ನು ಖಂಡಿಸಿ ಇವತ್ತು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ನಾಯಕತ್ವದಲ್ಲಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಹೋರಾಟ ಮಾಡುವುದರೊಂದಿಗೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ನಾವು ಈ ಮೆರವಣಿಗೆಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತಕ್ಕೆ ಮೊನ್ನೆ ಒಂದು ಮಾಲಾರ್ಪಣೆ ಮಾಡುವುದರೊಂದಿಗೆ ಬಸವೇಶ್ವರರ ವೃತ್ತಕ್ಕೆ ಮಾಲಾರ್ಪಣೆ ಮಾಡಿ, ಗಾಂಧೀಜಿಯವರ ವೃತ್ತಕ್ಕೆ ಮಾಲಾರ್ಪಣೆ ಮಾಡಿ, ಮತ್ತೆ ಒಂದು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ನಮ್ಮ ಮನವಿಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಇದೆ. ಆ ಕಾರಣ.
ಬಾಪ. ಅದೇ ದಾರಿ ಹೋಗೋದ ಹೆಂಗ್ರಿ? ಪೊಲೀಸರ ಪೊಲೀಸರು ಹಂಗ ಹೋಗೋದು. ದಯವಿಟ್ಟು ಯಾರಿಗೆ ಕೂಡ ತೊಂದರೆ ಮಾಡದ ಹಾಗೆ ದಯವಿಟ್ಟು ನಮ್ಮ ಹೋರಾಟವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕ.
ವಾದಿ, ಮನುವಾದಿ, ಸಂವಿಧಾನ ವಿರೋಧಿ ಆರ್ ಎಸ್ ಎಸ್ ಸಂಘಟನೆಗೆ, ನೋಂದಣಿ ರಹಿತವಾಗಿರ್ತಕ್ಕಂಥ ಆರ್ ಎಸ್ ಎಸ್ ಸಂಘಟನೆಗೆ, ನೋಂದಣಿ ಇಲ್ಲದೆ ಇರುವ ಆರ್ ಎಸ್ ಎಸ್ ಸಂಘಟನೆಗೆ, ತನ್ನ ಬಾಯಿಗೆ ಬಂದಂತೆ ಬೊಗಳುತ್ತಿರುವ.
ಕರ್ನಾಟಕ ಸರ್ಕಾರದಲ್ಲಿ ಇರ್ತಕ್ಕಂಥ ಒಬ್ಬ ಮಹತ್ವವಾದಂಥ ಸಚಿವರು ಯಾವುದೇ ಒಂದು ಒಂದು ಕಾನೂನನ್ನು ಪಾಲಿಸಬೇಕಾದ್ರೆ ಒಂದು ಮುಚ್ಚಳಿಕೆಯನ್ನು ಬರ್ಸ್ಕೋಬೇಕಂತದ್ದು ಈ ನಮ್ಮ ದೇಶದ ಕಾನೂನಿನಲ್ಲಿದೆ, ಸರ್ಕಾರದಲ್ಲಿದೆ. ಅದನ್ನೇ ವಿಷಯವಾಗಿ ಅವ್ರೇನು ಹೇಳಿದ್ರು, ಯಾವುದೇ ಒಂದು ರ್ಯಾಲಿ ಹೋಗ್ಬೇಕಾದ್ರೆ ನೀವು ಇಷ್ಟೇ ಜನ ಇರಬೇಕು, ಇಷ್ಟು ಜನ ಹೋಗಬೇಕು, ಇದನ್ನ ಈ ಕೈಯಲ್ಲಿ ಹಿಡ್ಕೋಬೇಕು ಅಂತಕ್ಕಂಥದ್ದನ್ನ ಅವ್ರು ಅದು ಹೇಳಿದ್ರು. ಕಾನೂನಲ್ಲಿ ಅದನ್ನು ಕೂಡ ಇದೆ. ಅದನ್ನ ಹೇಳಿದ್ದಕ್ಕೆ ತಾವೇನು ಹೇಳಿದ್ರಿ, ಇವರು ಆರ್ ಎಸ್ ಎಸ್ ನ ವಿರೋಧಿ, ಇವರು ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತಾರಂತ ಅಂತಕ್ಕಂಥ ಮಾತಾಡ್ತಾ ಇದ್ದೀರಿ. ಸಂವಿಧಾನವನ್ನು ಪ್ರೀತಿಸ್ತಾರೋ, ಯಾರು ಕಾನೂನನ್ನು ಪ ಪ್ರೀತಿಸ್ತಾರೋ ಅಂಥವರಿಗೆ ಈ ದೇಶದಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ಕೊಡ್ತೇವೆ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ದಾರೆ. ನೀವು ಯಾರೋ ಹೇಳ್ತೀರಿ, ನೀವು ಸಂವಿಧಾನ ಆರ್ ಎಸ್ ಎಸ್ ತೆಗಿತೀನಿ ಅಂತ ಅಂತೀರಿ, ಒಬ್ರು ಹೇಳ್ತೀರಿ ನೀವು ಇಲೆಕ್ಷನ್ ನಿಂದಿರ್ರಿ ಅಂತ ಹೇಳ್ತೀರಿ, ಒಬ್ರು ಇದು ಅಂತ ಹೇಳ್ತೀರಿ. ನಿಮಗೆ ಒಂದು ಈ ವೇದಿಕೆ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ ಬಂಧುಗಳೇ, ಪ್ರಿಯಾಂಕಾ ಖರ್ಗೆಜಿ ಅವರು ಒಂದು ಸಂವಿಧಾನ ಉಳಿಸ್ತಕ್ಕಂಥ ರಾಜ್ಯದಲ್ಲೆಲ್ಲ ಈ ದೇಶದಲ್ಲೇ ಒಂದು ದಣಿ ಎತ್ತಕ್ಕಂಥ ಮೊಟ್ಟ ಮೊಟ್ಟ ಮೊದಲೇ ಮನುಷ್ಯ ಅಂತ ಅಂತಕ್ಕಂಥ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ ಬಂಧುಗಳೇ.
ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಉದ್ದೇಶ ಇಟ್ಕೊಂಡು ಈ ತರ ಮಾಡೋದು ಸರಿಯಲ್ಲ. ಯಾಕಪ್ಪ ಅಂದ್ರೆ ನಾವು ದಲಿತರು, ಭಾರತದ ಮೊಟ್ಟ ಮೊದಲ ಮೂಲ ನಿವಾಸಿಗಳೇ ನಾವು. ಅದನ್ನ ಅವರು ಗಮನದಲ್ಲಿ ಇಟ್ಟುಕೊಂಡು ಇವತ್ತು ಆರ್ ಎಸ್ ಎಸ್ನವರು ಮಾತಾಡಬೇಕು. ಇಲ್ಲ ಸಲ್ಲದ ಸುಮ್ಮನೆ ಏನದ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರು ಕೆಡಿಸುವ ಉದ್ದೇಶಕ್ಕಾಗಿ ಇದನ್ನೆಲ್ಲ ಮಾತಾಡೋದು ಏನ ಮುಸ್ಲಿಂ ಯೂನಿಟಿ ಸಂಘಟನೆ ಯಾವತ್ತೂ ಸಹಿಸುವುದಿಲ್ಲ. ಇವತ್ತೊಬ್ಬ ನಮ್ಮ ಕಾಂಗ್ರೆಸ್ ವಿಜಯಪುರ ಜಿಲ್ಲಾ ನಾಯಕರು ಹೇಳಿದ್ದಾರೆ, ಈಗಾಗಲೇ ಭೀಮ್ ಆರ್ಮಿ ಎದ್ದಿದೆ ಅಂತೇಳಿ. ಈಗ ಅದರಂತೆ ಮುಸ್ಲಿಂ ಯೂನಿಟಿ ಆರ್ಮಿಯೂ ಸಹ ಹೇಳುವಂತ ಸಾಧ್ಯತೆಗಳು ಇವೆ. ಅದನ್ನ ನಾವು ಇವತ್ತ ಈ ಜಿ ಎಸ್ ಎಸ್ ಏನಿದೆಯಲ್ಲ ಇವರನ್ನು ಬೆಂಬಲಿಸಿ ಮಾತನಾಡ್ಲಿಕ್ಕೆ ಕೊಟ್ಟಿದ್ದಕ್ಕೆ ಅವ್ರನ್ನ.
ಭಾರತ ದೇಶದಲ್ಲಿ ನಡೀತಕ್ಕಂಥ ಆರ್ ಎಸ್ ಆರ್ ಎಸ್ ಎಸ್ಸಿನ ಮನುವಾದ ಕುತಂತ್ರವನ್ನು ಬಯಲಿಗೆಳೆಯುವುದರಲ್ಲಿ ಮಯೂರಣ್ಣವರು ಜಿಲ್ಲಾದ್ಯಂತ ತಮ್ಮ ಮುಖಾಂತರ ಹಳ್ಳಿ ಹಳ್ಳಿಗೆ ಹೋಗಿ ತಿಳಿಸಲಿ ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಇವತ್ತು ಜಿಲ್ಲೆಯಲ್ಲಿ ಹಮ್ಮಿ ಹಮ್ಮಿಕೊಂಡಿರ್ತಕ್ಕಂಥ ಈ ಹೋರಾಟಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ನಾನು ಈ ವೇದಿಕೆ ಮುಖಾಂತರ ಏನು ಹೇಳಕ್ಕೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಏನು ಬಯಸ್ತಾ ಇದ್ದೀನಿ ಅಂತಂದ್ರೆ, ಆರ್ ಎಸ್ ಎಸ್ ಅಂತಕ್ಕಂಥ ಒಂದು ಕೆಟ್ಟ ಸಂಘಟನೆ ಇವತ್ತು ದೇಶದಲ್ಲಿ ಎಪ್ಪತ್ತು ವರ್ಷ ವರ್ಷಗಟ್ಟಲೆ ಮತ್ತು ಒಂದು ನೂರು ವರ್ಷಗಟ್ಟಲೆ ಯಾವುದೇ.
ಅಣ್ಣ ಬಸವಣ್ಣನವರನ್ನ ಮತ್ತು
ಅಲ್ಲಿ ಅವಾಜ್ ಮಾಡ್ಲತ್ತಾರಲ್ಲ, ಮಾತಾಡೋಕೆ ಸಾಕು ನೀರು.
ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ವಿಶ್ವರತ್ನ, ಭಾರತ ರತ್ನ, ಕಾನೂನು ತಜ್ಞ, ರಾಜಕೀಯ ತಜ್ಞ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಇವತ್ತು ಏನು ಆರ್ ಎಸ್ ಎಸ್ನವರು ಈ ದೇಶದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ನೀತಿ ನಿಯಮಗಳನ್ನು ಈ ದೇಶದಲ್ಲಿ ಹೇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಆರ್ ಎಸ್ ಎಸ್ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂದು ಹೇಳಿಕೊಳ್ಳಿರ್ತಕ್ಕಂಥ ಆರ್ ಎಸ್ ಎಸ್ನವರು ಇವತ್ತು ದೇಶದಲ್ಲಿ ಯಾವುದೇ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಒಂದು ಕಾಗೇರಿಯವರು ರಾಷ್ಟ್ರ ರಾಷ್ಟ್ರದ ಒಂದು ರಾಷ್ಟ್ರಗೀತೆ ರಾಷ್ಟ್ರಗೀತೆ ಅಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ನೊಬ್ಬರು ಹೆಗಡೆ ಹೆಗಡೆ ಅಂತಕ್ಕಂಥವ್ರು ಈ ಸಂವಿಧಾನವನ್ನ.
ಬಂಧುಗಳೇ, ನಾವು ಇವತ್ತೆಲ್ಲರೂ ಕೂಡ ಇವತ್ತು ಈ ದೇಶದೊಳಗಡೆ ಸಂವಿಧಾನ ಉಳಿಸುವಂತ ಒಂದು ಕೆಲಸ ಏನಾದರೂ ಮಾಡ್ತಾ ಇರ್ಬೇಕಾದ್ರೆ ಅದು ದಲಿತ ಸಂಘಟನೆ ಸಂಘಟನೆಗಳು ಮಾತ್ರ ಮಾಡ್ತಾ ಇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಮಾತ್ರ ಸಂವಿಧಾನ ಬರೆದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಮಾತ್ರ ನ್ಯಾಯ ಒದಗಿಸಿಕೊಟ್ಟಿಲ್ಲ. ಅವರು ಬೇಕಾಗಿದ್ರೆ ಈಗಿನ ಸಮಯದೊಳಗಡೆ ಪಾಕಿಸ್ತಾನ ಉಟ್ಕೊಂಡಿತ್ತಲ್ಲ, ಹಂಗ ಹಿಂದೂಸ್ತಾನದೊಳಗಡೆ ಇನ್ನೊಂದು ದಲಿತ ಸ್ಥಾನವೊಂದು ಉಟ್ಕೊಡ್ತಿತ್ತು.
ಆ ದಲಿತ ಸ್ಥಾನವನ್ನ ಪ್ರೀತಿಸಲಿಲ್ಲ ಅವರು. ಅದರ ಬದಲಾಗಿ ಈ ದೇಶ ನಂದು ಅನ್ನುವಂತ ಈ ದೇಶವನ್ನ ಪ್ರೀತಿಸಿ ಸಮಸ್ತ ದೇಶದ ಜನರಿಗೆ ಒಂದು ಅದ್ಭುತವಾದಂತಹ ಕಾನೂನನ್ನು ನಿರ್ಮಿಸಿ ಸಂವಿಧಾನವನ್ನುವಂತ ಒಂದು ಪವಾಡವನ್ನು ನಿರ್ಮಿಸಿ ಕೊಟ್ಟಿದ್ದಾರೆ. ಬಂಧುಗಳೇ, ಅದನ್ನು ನಾವು ಕೇವಲ ದಲಿತರ ಮಾತ್ರ ನಾನು ಸಂದೇಶ.
ಹಾಗಾಗಿ ಎಲ್ಲಿ ಅಂದ್ರೆ ರಾಜ್ಯ ಕೇಂದ್ರ ಹಿಡ್ಕೊಂಡು ಕೆಳಮಟ್ಟದ ಡಿ ದರ್ಜೆ ನೌಕರಿದಾರರಿಗೂ ಆ ಮನ ಇದೆ, ಮನೋವಾದಿಗಳು.
ಸತ್ಯದ ಮಾತಿದೆ.
ಆ ನಾವು ಕೇಂದ್ರಕ್ಕೆ ಹೋಗೋದು ಬೇಕಾಗಿಲ್ಲ, ನಮ್ಮ ಗ್ರಾಮ ಮಟ್ಟದಲ್ಲಿ ಆರ್ ಎಸ್ ಎಸ್ ದವರು ರೋಗರಿತಾರೆ. ಬಾಬಾ ಸಾಹೇಬ್ರ ಒಂದು ಸ್ವಚ್ಛತೆ ಕಾರ್ಯಕ್ರಮ ಅಲ್ಲ, ಅವ್ರದ್ದು ಏನೂ ಮಾಡ್ಲಕ್ಕೂ ಹಿಂಜರಿತಾರ. ಯಾಕಂದ್ರೆ ಅವ್ರು ಮುಟ್ಟಿದ್ರೆ ಏನಂತಾರಲ್ಲ, ಶಾಪ ಬರ್ತದ ಅನ್ನೋ ಮಟ್ಟಿಗಿದೆ. ಎಲ್ಲೋ ಆ ನಾಯಿನೂ ಮುಟ್ತಾರ, ಒಂದು ಹಂದಿನೂ ಮುಟ್ತಾರ, ಒಂದು ಬೆಕ್ಕಿನೂ ಮುಟ್ತಾರ, ಎತ್ಕೊಂಡು ಆಡ್ತಾರ. ಆದ್ರೆ ನಮ್ಮ ಜನನ ಎಲ್ಲಿ ಇಟ್ಟಿದಾರ ಅಂದ್ರೆ ಕಾಲ್ ಕೆಳಗಡೆ. ಅದಕ್ಕಾಗಿ ನಮ್ಮ ಮುಂದಿನ ದಿನ ದಿನಮಾನಗಳಲ್ಲಿ ಯಾರು ಮನೋವಾದಿಗಳು, ಆರ್ ಎಸ್ ಎಸ್ನ ಕುತಂತ್ರಿಗಳು ಯಾರಿದಾರೋ ಅವ್ರು ನಮ್ಮಲ್ಲಿ ಕಂಡರೆ ಅವರಿಗೆ ಬಾಯಲ್ಲಿ ಬೂಟಿಡುವಂತ ಕೆಲಸ ನಮ್ಮ ದಲಿತ ಸಂಘರ್ಷ ಸಮಿತಿ ಮುಂದಿನ ದಿನಮಾನಗಳಲ್ಲಿ ಮಾಡಿ ತೀರ್ತದಂತ ಹೇಳ್ತ ಹೇಳ್ತಕ್ಕಂಥ ಮಾತು ನಮ್ಮ ಬಾಬಾ ಸಾಹೇಬ ಅನುಯಾಯಿಗಳಿಗೆ ಎಲ್ಲರಿಗೂ ಒಂದೆರಡು ಮಾತಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ.
ಕೆಡಿಸೋದು ಮಾಡತ್ತಾರ. ಅದಕ್ಕಾಗಿ ಇವತ್ತು ನಾವು ಯಾವ ರೀತಿಯಾಗಿ ಒಂದಾಗಿದ್ದೇವಿ, ಇದೇ ರೀತಿಯಾಗಿ ಮುಂದೊಂದ್ ದಿನ ಒಂದಾಗಿ ಆರ್ ಎಸ್ ಸಂಘ ಆರ್ ಎಸ್ ಎಸ್ ಸಂಘಟನೆಯವರು ಇದೇ ರೀತಿ ಮುಂದುವರೆದ್ರ, ಇದೇ ರೀತಿ ಅವರಿಗೆ ಬೆದರಿಕೆ ಬೆದರಿಕೆ ಕರೆಗಳು ಏನಾದ್ರೂ ಬಂದ್ರ, ನಮ್ಮ ಪ್ರಿಯಾಂಕ್ ಖರ್ಗೆಜಿ ಅವರ ಒಂದು ಒಂದು ಹೆಸರಿಗೆ ಏನಾದ್ರೂ ಚ್ಯುತಿ ಬಂದ್ರ ಇವತ್ತು ನಾವು ಎಲ್ಲರೂ ಪೆನ್ ಹಿಡಿಯೋದು ಬಿಟ್ಟು ಗನ್ ಹಿಡಿಯುವಂತ ಪರಿಸ್ಥಿತಿ ಬರ್ತದ ಅಂತ ಹೇಳ್ತೇವೆ ನಾವು.
ಶಾಸ್ತ್ರವನ್ನ ಯಾವ ರೀತಿಯಾಗಿ ಬಿತ್ತಿಸ್ತಾರೆ ಅಂತಕ್ಕಂಥ ಒಂದು ಒಂದು ಸತ್ಯ ಒಂದು ಘಟನೆ ಉದಾಹರಣೆ ಆಗಿ ಯಾವ್ದಪ್ಪ ಅಂತಂದ್ರ ಸಿ ಜೆ ಗವಾರಿ ಅವರಿಗೆ ಇವತ್ತು ಶೂ ಒಗೆಯುವುದ್ರ ಮೂಲಕ ಇವತ್ತು ಕಾನೂನನ್ನ, ಸಂವಿಧಾನವನ್ನ ಇವತ್ತು ಕಗ್ಗೊಲೆ ಮಾಡ್ತಕ್ಕಂಥ ಬಿಜೆಪಿ ಸರ್ಕಾರವನ್ನ ಈ ಸಂದರ್ಭದಲ್ಲಿ ಧಿಕ್ಕಾರವನ್ನ ಕೂಗ್ಬೇಕಾಗ್ತಾ ಇದೆ. ಹಾಗೇನೆ ಇವತ್ತು ಏನು ಪ್ರಿಯಾಂಕ್ ಖರ್ಗೆ ಅವರಿಗೆ ಹಾಗೂ ಹಿರಿಯ ಕೇಂದ್ರ ಕೇಂದ್ರ ಕೇಂದ್ರದ ವಿರೋಧ ಪಕ್ಷದ ನಾಯಕರಾಗಿ ಏನಾದರೂ ಅವಹೇಳನಕರವಾಗಿ ಮಾತಾಡ್ತಕ್ಕಂಥ, ಅವರಿಗೆ ಚ್ಯುತಿ ತರ್ತಕ್ಕಂಥ ಕೆಲಸ ಏನಾದ್ರೂ ಮಾಡಿದ್ರೆ ನನ್ನ ಸೋದರ ಹೇಳಿದ್ರ ಹಾಗೆ ಭೀಮಾ ಕೋರೆಗಾವ ಒಂದು ಘಟನೆಯನ್ನ ಮತ್ತೆ ಪ್ರಾರಂಭ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ಬೇಕಾಗ್ತೈತೆ ಅಂತ ಒಂದು ಎಚ್ಚರಿಕೆಯನ್ನು ಹೇಳಬೇಕಾಗ್ತಾ ಇದೆ. ಹಾಗೇನೆ.
ಮಾನ್ಯ ಸಚಿವರಾಗಿರ್ತಕ್ಕಂಥವ್ರು, ದೀನ ದಲಿತರ ನಾಯಕರ, ಶೋಷಿತರ ನಾಯಕ, ಬಡವರ ಕಣ್ಣೀರನ್ನು ಒರೆಸಿ ಒರೆಸುವ ನಾಯಕ ಹಾಗೂ ದಲಿತರ ಜ್ಯೋತಿ, ದಲಿತರ ದ್ವೀಪ ಆಗಿರ್ತಕ್ಕಂಥ ಶ್ರೀಯುತ ಪ್ರಿಯಾಂಕ್ ಖರ್ಗೆ ಸಾಬ್ಜಿ ಖರ್ಗೆ ಅವರಿಗೆ ಏನಿವತ್ತು ಕೋಮುವಾದಿಗಳು, ಆರ್ ಎಸ್ ಎಸ್ನವರು ಏನವರನ್ನ ಬೆಂಬಿಡದವರನ್ನ ಕಾಡಿಸಿ ತೇಜೋವಧೆ ಮಾಡ್ತಾ ಇದ್ದಾರೆ, ಅವರ ಮಾನವೀಯತೆಗೆ, ಅವರ ಒಂದು ವ್ಯಕ್ತಿತ್ವಕ್ಕೆ ಏನು ಧಕ್ಕೆ ಮಾಡ್ತಾ ಇದ್ದಾರೆ, ಇದನ್ನು ನಾವು ಸಹಿಸಲಾರದೆ ಪ್ರಪ್ರಥಮ ಬಾರಿಗೆ ಡಾಕ್ಟರ್ ಡಿ ಜಿ ಸಾಗರ್ಜಿ ಬಣದಿಂದ ಇವತ್ತು ಈ ರಾಜ್ಯದಲ್ಲಿ ಪ್ರಪ್ರಥಮ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋದನ್ನ ಎಲ್ಲ ಭೀಮ ಬಂಧುಗಳು
ಕರ್ನಾಟಕ ರಾಜ್ಯ ಸಂಘ ಸಮಿತಿ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ನಾಯಕತ್ವದಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅರ್ಥಪೂರ್ಣವಾಗಿರ್ತಕ್ಕಂಥ ಮತ್ತು ವೈವಿಧ್ಯಮಯವಾಗಿರ್ತಕ್ಕಂಥ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೆವು. ಮನುವಾದಿಗಳ ವಿರುದ್ಧ ಪ್ರಜಾಪ್ರಭುತ್ವವಾದಿಗಳ ಪ್ರತಿರೋಧ ಮತ್ತು ಆರ್ ಎಸ್ ಎಸ್ನ ಕಾನೂನು ಬಾಹಿರ ನೀತಿಯನ್ನು ವಿರೋಧಿಸಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಅನುಷ್ಠಾನಕರಾದ ಪ್ರಿಯಾಂಕ ಖರ್ಗೆ ಸಾಹೇಬರನ್ನು ಬೆಂಬಲಿಸಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಹೋರಾಟ ಮಾಡುವುದರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಘನ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಆ ಒಂದು ವಿಚಾರದಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಆಶಯಗಳನ್ನು ಮೈಗೂಡಿಸಿಕೊಂಡು ತನ್ನ ಜೀವನದುದ್ದಕ್ಕೂ ಕೂಡ ಪರಿಪಾಲನೆ ಮಾಡಿಕೊಂಡು ಹೋಗ್ತಕ್ಕಂಥ ಈ ರಾಜ್ಯದ ಹೆಮ್ಮೆಯ ಜನನಾಯಕ ಪ್ರಿಯಾಂಕ ಖರ್ಗೆಜಿ ಅವರಿಗೆ ಆರ್ ಎಸ್ ಎಸ್ನವರು ಮತ್ತು ಬಿ ಜೆ ಪಿಯವರು ಸೇರಿ ಹುನ್ನಾರಗಳನ್ನು ಮಾಡುವುದರ ಮೂಲಕ, ಅವರ ತೇಜೋವಧೆ ಮಾಡುವುದರ ಮೂಲಕ ಅವರಿಗೆ ಅತ್ಯಂತ ಸಾಮಾಜಿಕ ಜಾಲತಾಣಗಳಲ್ಲಿ ಅಶ್ಲೀಲವಾಗಿ ಬೈತಕ್ಕಂಥ ವ್ಯವಸ್ಥೆ ಆಗಿರ್ಬೋದು ಮತ್ತು ಅವರಿಗೆ ಜೀವಕ್ಕೆ ಧಕ್ಕೆ ತರ್ತಕ್ಕಂಥ ವ್ಯವಸ್ಥೆ ಮಾಡಿರ್ಬೋದು. ಈ ಎಲ್ಲ ಘಟನೆಗಳು ಆಗಬಾರ್ದು, ಅವರಿಗೆ ಸೂಕ್ತ ರಕ್ಷಣೆ ನೀಡಬೇಕು ಮತ್ತು ಆ ರೀತಿ ಭಯೋತ್ಪಾದಕ ಚಟುವಟಿಕೆ ಮಾಡ್ತಕ್ಕಂಥದ್ದು, ದೇಶದ್ರೋಹಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ಜರುಗಿಸುವುದರ ಮೂಲಕ ಒದ್ದು ಜೈಲಿಗೆ ಹಾಕಬೇಕು ಅಂತಕ್ಕಂಥ ವಿಚಾರಗಳನ್ನು ಆಗ್ರಹ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ನಿಟ್ಟಿನಿಂದ ಆರ್ ಎಸ್ ಎಸ್ನ ಮೇಲೆ ಕಾನೂನು ಕ್ರಮ ಜರುಗಿಸುವುದರ ಮೂಲಕ ಮತ್ತು ಸಂವಿಧಾನದ ಒಂದು ಪರಿಪಾಲಕರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರಿಗೆ ಸೂಕ್ತ ರಕ್ಷಣೆ ನೀಡಬೇಕು ಅವರ ಕುಟುಂಬಕ್ಕೆ ಅಂತಕ್ಕಂಥ ವಿಚಾರದಿಂದ ಇವತ್ತು ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರ ಆದೇಶದ ಮೇರೆಗೆ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಿಂದ ಬೃಹತ್ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಕರಪತ್ರಗಳನ್ನು ಹಿಡಿದುಕೊಂಡು, ಬ್ಯಾನರ್ಗಳನ್ನು ಹಿಡ್ಕೊಂಡು ಇವತ್ತು ಸಾವಿರ ಒಂದು ಸಾ ಭಾಳಷ್ಟು ಹಲಿಗೆಗಳ ಮೂಲಕ, ವಾದ್ಯಗಳ ಮೂಲಕ, ಘೋಷಣೆಗಳ ಮೂಲಕ ನಾವು ಗಾ ಬಸವೇಶ್ವರ ಸರ್ಕಲ್ಗೆ ಹೋಗಿ, ಬಸವೇಶ್ವರ ಸರ್ಕಲ್ನಿಂದ ಗಾಂಧಿ ವೃತ್ತಕ್ಕೆ ಹೋಗಿ ಅಲ್ಲಿ ಮಾನವ ಸರಪಳಿ ಮಾಡುವುದರ ಮೂಲಕ ನಮ್ಮ ಆಕ್ರೋಶವನ್ನು ವ್ಯಕ್ತ ಹಾಕುವ ಹೊರಹಾಕುವ ಮೂಲಕ ಮತ್ತೆ ಮರಳಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಇಲ್ಲಿ ಭಾಷಣವನ್ನು ಮಾಡಿ, ಬಹಿರಂಗ ಸಭೆಯನ್ನು ಮಾಡಿ ಮಾನ್ಯ ಸರ್ಕಾರಕ್ಕೆ ಮನವಿ ಪತ್ರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ನನ್ನೊಟ್ಟಿಗೆ ಇಡೀ ನಮ್ಮ ವಿಜಯಪುರ ಜಿಲ್ಲೆಯ ಅನೇಕ ಹೋರಾಟಗಾರರು ನಮ್ಮೊಟ್ಟಿಗೆ ಭಾಗವಹಿಸಿದ್ದಾರೆ. ನಾನು ಮಾತಾಡ್ತಕ್ಕಂಥದ್ದು ವೈ ಸಿ ಮಯೂರ್ ಅಂತ ಹೇಳಿ ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಮಾತಾಡ್ತಕ್ಕಂಥದ್ದು. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಪ್ರಸ್ತುತ ಇವತ್ತು ಪ್ರತಿಭಟನೆ ಮತ್ತು ಧರಣಿ ವಿಜಯಪುರ ಜಿಲ್ಲೆಯಲ್ಲಿ ಹಮ್ಮಿಕೊಂಡು ಹಮ್ಮಿಕೊಂಡಿರುವುದು ಬಹುಶಃ ಭಾರತ ಸಂವಿಧಾನ ಜಾರಿಯಾದ ನಂತರ ಪ್ರಪ್ರಥಮವಾಗಿ ಸಂವಿಧಾನವನ್ನು ಮತ್ತು ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡ್ತಕ್ಕಂಥ ಖರ್ಗೆ ಸಾಹೇಬರನ್ನು ಮತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರನ್ನು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಇವತ್ತು ಕೋಮುವಾದಿಗಳು, ಆರ್ ಎಸ್ ಎಸ್ನವರು ಅವರಿಗೆ ಅಶ್ಲೀಲವಾಗಿ ಮಾತಾಡ್ತಕ್ಕಂಥ ಒಂದು ಘೋರವಾಗಿರ್ತಕ್ಕಂಥ ಒಂದು ಹೀನ ಕೃತ್ಯ ಮಾಡಿದ್ದಾರೆ. ಅವರನ್ನು ಅವರನ್ನು ಖಂಡಿಸಿ ಇವತ್ತು ಉಗ್ರವಾದಂಥ ಹೋರಾಟವನ್ನು ಮಾಡಿದ್ದೇವೆ. ಮುಂದೆ ಇಂಥ ಘಟನೆಗಳು ಮುಂದೆ ಬಂದರೆ ಅವರ ಮೇಲೆ ಇನ್ನೂ ಹೆಚ್ಚಿನ ಒಂದು ಉಗ್ರ ಹೋರಾಟವನ್ನು ಕೈಕೊಳ್ಳಲಿಕ್ಕೆ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಿದ್ಧರಿದ್ದೇವೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಏನು ಹೇಳಿಲ್ಲ. ಏನು ಕಾನೂನಾತ್ಮಕವಾಗಿ ಒಂದು ಉತ್ತರಗಳನ್ನ ಏನು ನೀವೇನಾದ್ರೂ
ಹೆಸರು ಹೇಳ್ರಿ.
ರಮೇಶ್ ಧರ್ನಾಕರ್, ಜಿಲ್ಲಾ ಸಂಘಟನಾ ಸಂಚಾಲಕರು, ವಿಜಯಪುರ.
ಅಂತ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಎಂತ ಸಂವಿಧಾನ! ಈ ದೇಶದಲ್ಲಿ ಹಲವಾರು ಜಾತಿಗಳಿವೆ, ಧರ್ಮಗಳಿವೆ, ಭಾಷೆಗಳಿವೆ, ಹಲವಾರು ಸಂಸ್ಕೃತಿ, ಆಚಾರ, ನಡೆ ನುಡಿ ಎಲ್ಲನೂ ಇದ್ರು ಕೂಡ ಎಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳಾಗಿ ಸಮಾನತೆಯಿಂದ ಬದುಕ್ತಕ್ಕಂಥ ಸ್ವಾತಂತ್ರ್ಯ, ಸಮಾನತೆ, ಸೋದರತೆಯನ್ನ ಬಿತ್ತಿರ್ತಕ್ಕಂಥ ಜಗತ್ತಿನ ಯಾವ್ದಾದ್ರು ಸಂವಿಧಾನ ಇದ್ರೆ ಅದು ಭಾರತದ ಸಂವಿಧಾನ, ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ. ಹಾಗಾಗಿ ಇಂತಹ ಸಂವಿಧಾನ ನಾವು ಬಂದದ್ದೇ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಬಂದೀವಿ ಅಂತ ಹೇಳ್ತೀರಿ ಬಿಜೆಪಿ ಅವರು. ಮೊನ್ನೆನೇ ಒಂದ್ ಹೇಳ್ತಾನೆ, ಮೊನ್ನೆ ಸಭಾಪತಿ ಆಗಿದ್ದ ಪುಣ್ಯಾತ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾನೆ. ಏನ್ ಹೇಳ್ತಾ ಇದ್ದಾನೆ ಅಂತಂದ್ರೆ, ಜನಗಣ ಮನ ಅಧಿನಾಯಕ ಜಯ ಹೇ ಅಂತಕ್ಕಂಥದ್ದು ಒಂದು welcome song, ಅದು ಅದೊಂದು ಸ್ವಾಗತ ಗೀತೆ, ಅದು ರಾಷ್ಟ್ರೀಯ ಗೀತೆ ಆಗಿರಬಾರ್ದು ಅಂತ ಹೇಳ್ತಾ ಇದ್ದಾನಲ್ಲ. ನೀನು ನಿಜವಾಗ್ಲೂ ಕೂಡ ಪಾಕಿಸ್ತಾನದ ಇರಬೇಕಾಗಿತ್ತು ಕಾಗೇರಿ ಅಂತಕ್ಕಂಥದ್ದು ಈ ವೇದಿಕೆ ಮೂಲಕ ನಾವು ದಲಿತ ಸಂಘರ್ಷ ಸಮಿತಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಯಾಕಂತಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕಾದ್ರೆ, ಈ ದೇಶಕ್ಕೆ ಸಂವಿಧಾನ ಜಾರಿ ಆಗ್ಬೇಕಾದ್ರೆ ಶತ ಶತಮಾನಗಳಿಂದ ಹೋರಾಟ ಆಗಿದೆ. ಆ ಹೋರಾಟಗಳ ಕುರಿತಾಗಿ ಮತ್ತು ಅನೇಕ ಸಂದರ್ಭಗಳಲ್ಲಿ ತ್ರಾಸು ನೋವುಗಳನ್ನು ಅನುಭವಿಸಿ ಬಂದಿರತಕ್ಕಂಥ ಇಷ್ಟೊಂದು ಪುಣ್ಯವಾಗಿರ್ತಕ್ಕಂಥ ಸ್ವಾತಂತ್ರ್ಯ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತಾಡ್ತೀಯ ತಂದಿದ್ರೆ ಅಂದ್ರೆ ನಾನು ಇವು ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನೀವು ನಿಜವಾಗಿಯೂ ಈ ದೇಶದ ಭಕ್ತರಲ್ಲ, ಇಲ್ಲ ಆ ವಿಚಾರವಾಗಿ ಮಾತಾಡ್ಲಿಲ್ಲ. ನೀವು ಎಂತ ತಾಯಿ ಹುಟ್ಟಿದವರು ಬಿಜೆಪಿ ಅವರು ಮತ್ತು ಆರ್ ಎಸ್ ಎಸ್ನವರು ಅಂತ ಕೇಳ್ಬೇಕಾಗ್ತದೆ. ನಿಮ್ಮಲ್ಲಿ ಮಾನವೀಯತೆ ಇದ್ರೆ, ನಿಮ್ಮಲ್ಲಿ ಮಾನವೀಯತೆ ರಕ್ತ ಹರಿತಾ ಇದ್ರೆ ಇಂಥ ಸಮಸ್ಯೆಗಳನ್ನ ಖಂಡಿಸಬೇಕಾಗಿತ್ತು. ಅಂತ ಭಯೋತ್ಪಾದಕರು ಈ ದೇಶದಲ್ಲಿ ಯಾರಾದರೂ ಇದ್ದಂತಂದ್ರೆ ಅದು ಬಿಜೆಪಿ ಅವರು, ಅದು ಆರ್ ಎಸ್ ಎಸ್ನವರು ಅಂತಕ್ಕಂಥ ವಿಚಾರ ಹೇಳ್ತಾರೆ. ಯಾಕಂದ್ರೆ ಬೋಲೋ ಬಹಳ ಚಂದ ಅದು, ಹೆಂಗಸರಂಗ ಅಗದಿ ಬಹಳ ಚಂದ. ಬೋಲೋ ಭಾರತ್ ಮಾತಾ ಕಿ ಜೈ. ನೋಡ್ರಿ ಅವ್ರು ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್, ಅದೊಂದು ಸ್ಲೋಗನ್ ಅವ್ರ ಅಪ್ಪನ ಮನಿದ್ ಮಾಡ್ಕೊಂಡಾರ ಅವ್ರ ಅಪ್ಪನ ಮನೇಲಿ. ಏನ್ ಹಂಗಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಮಣ್ಣಲ್ಲ, ಇಲ್ಲಿರ್ತಕ್ಕಂಥ ಭೂಮಿ ಅಲ್ಲ, ಇಲ್ಲಿರ್ತಕ್ಕಂಥ ನೆಲ ಅಲ್ಲ, ನಾಡುಗಳು ಅಂದ್ರೆ ದೇಶ ಅಲ್ಲೋ. ಇಲ್ಲಿ ಬರತಕ್ಕಂಥ ಪ್ರತಿಯೊಬ್ಬ ಜನರನ್ನು ಕೂಡ ಒಂದೇ ತಾಯಿಯ ಮಕ್ಕಳ ಹಾಗೆ ನೋಡ್ಕೊಂಡಾಗ ಮಾತ್ರ ನೀನು ದೇಶಪುತ್ರ, ಅವಾಗ ನೀನು ಭಾರತಾಂಬೆಯ ಮಗ. ಅದನ್ನು ಬಿಟ್ಟು ಮುಸ್ಲಿಮರನ್ನ ಕೆಳಗಳಿಸಿ ಮಾತಾಡೋದು, ಟಿಪ್ಪು ಸುಲ್ತಾನ ಒಬ್ಬ ರಾಷ್ಟ್ರ ಪ್ರೇಮಿ ಅನ್ನೋದು ಬಿಟ್ಟು ಒಬ್ಬ ಭಯೋತ್ಪಾದಕ ಇದ್ದ ಅಂತ ಹೇಳಿ ಬಿಂಬಿಸೋದು, ಇನ್ನೊಂದು ಕಡೆ ಇನ್ನೊಂದ್ ತರ ಬಿಂಬಿಸೋದು, ಎಲ್ಲ ಒಡೆದಾಳತಕ್ಕಂಥ ನೀತಿ ಬಿಜೆಪಿಯಿಂದ ಆರ್ ಎಸ್ ಎಸ್ ನಿಂದ ನಡೀತಾ ಇದೆ. ಅಂಥದ್ರಲ್ಲಿ ಅರ್ಥಪೂರ್ಣವಾಗಿ ಸಂವಿಧಾನವನ್ನ ಇದ್ದದ್ದಿದ್ದಂಗ ಹಳ್ಳಿ ಒಳಗೊಂದು ಮಾತದ, ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೆ ಒದ್ದಂಗ ಆಯ್ತತ್. ಪ್ರಿಯಾಂಕ ಖರ್ಗೆ ಅವ್ರು ಏನ್ ಹೇಳ್ಯಾರ್ರಿ? ಇದ್ದದ್ದು ಇದ್ದಂಗೆ ಹೇಳ್ಯಾರ. ಇವತ್ತು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಿಜಿಸ್ಟರ್ ನಂಬರ್ ಅದ, ರಿಜಿಸ್ಟರ್ ನಂಬರ್ ಅದ. ನಮ್ಮ ರಾಜ್ಯದಲ್ಲಿ ರಿಜಿಸ್ಟರ್ ನಾಯಕರು ಮಾಡ್ಕೊಂಡೀವಿ, ಅದಕ್ಕೊಂದು ಬೈಲ ಅದ, ಅದಕ್ಕೊಂದು ಕಾನೂನು ಅದ. ಆ ಕಾನೂನೊಳಗೆ ನಾವು ಜೀವನ ಮಾಡ್ತೀವಿ. ಯಾವುದೇ ಸಂಘ ಸಂಸ್ಥೆಗಳು ತಪ್ಪೇನ್ರಿ?
ಬರೋಬರ ಸತ್ಯ ಅದು,
ಅದ್ರ ಬದಲಾಗಿ ಆರ್ ಎಸ್ ಎಸ್ ಚಟುವಟಿಕೆಗಳು, ಅದೇನು ಚಡ್ಡಿ ಹಾಕೊಳ್ಳೋದು, ಬಡಗಿ ಹಿಡ್ಕೊಳ್ಳೋದು, ಅದು ಹಿಂಗ್ ಹಿಂಗ್ ತಿರುಗಾಡೋದಲ್ಲ, ಅದು ಕವಾಯತ ಅದಕ್ಕ ಅಂತವು ಅವ್ರ ಮನ್ಯಾಗ ಮಾಡ್ಕೊಳ್ಳಿ. ಸರ್ಕಾರಿ ಶಾಲೆ ಒಳಗ, ಅನುದಾನಿತ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥ ಸಂಘ ಚಟುವಟಿಕೆಗಳು ಮಾಡಬೇಡ್ರಿ ಅಂದಾರ. ತಪ್ಪ ಸರಿಯಾ?
ಬರೋಬರ ಐತಿ.
ಅಂತದ್ ಬಿಟ್ಟು ಏ ಅವ್ರು ಹಂಗ ಹತ್ತಾರ, ಅವ್ರು ಆರ್ ಎಸ್ ಎಸ್ ವಿರೋಧಿಗಳು. ಹೌದ್ರಿ? ಕಾ ಇದ್ದದ್ ಇದ್ದಂಗೆ ಹೇಳ್ತಕ್ಕಂಥದ್ದು ಯಾರಪ್ಪನ ಅಂಜಿಕೆ? ಆ ಕಾರಣಕ್ಕಾಗಿ ಕಾನೂನು ಪ್ರಕಾರ ಇರ್ರಿ ಅಂತ ಹೇಳ್ತೀವಿ. ಇನ್ನ ಒಂದು ಮುಂದೆ ಹೆಜ್ಜೆ ಹೊರದು ಈ ದೇಶದೊಳಗ ಆರ್ ಎಸ್ ಎಸ್ ನವ್ರಿಗೆ ಬಿಜೆಪಿ ಅವ್ರಿಗೆ ಏನಾಗ್ಯದಪ್ಪ ಅಂತಂದ್ರ, ಈ ದೇಶದ ಅಲ್ಪಸಂಖ್ಯಾತರದು, ಈ ದೇಶದಲ್ಲಿ ಹಿಂದುಳಿದವ್ರದು, ಈ ದೇಶದಲ್ಲಿ ಅಸ್ಪೃಶ್ಯರದು, ಇವ್ರು ಯಾರು ಬೆಳಕಿಗೆ ಬರಬಾರ್ದು. ಇವತ್ತು ದಲಿತರನ್ನು ಸುಟ್ಟ ಬೆಂಕಿ ಪ್ರಿಯಾಂಕ ಖರ್ಗೆಜಿ ಅವರಿಗೆ, ಈ ನಾಡಿನ ಹೆಮ್ಮೆಯ ಜನನಾಯಕ ಪ್ರಿಯಾಂಕ ಖರ್ಗೆಜಿ ಅವರಿಗೆ, ಈ ನಾಡಿನ ಹೆಮ್ಮೆಯ ಸ್ವಾಭಿಮಾನದ ಸಂಕೇತ ಪ್ರಿಯಾಂಕ ಖರ್ಗೆಜಿ ಅವರಿಗೆ ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್. ಜಿಲ್ಲಾ ಶಾಖೆ ವಿಜಯಪುರದ ವತಿಯಿಂದ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರಿವರಿಗೆ ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ವಿಷಯ ಆರ್ ಎಸ್ ಎಸ್ನ ಕಾನೂನು ಬಾಹಿರ ನಡೆಯನ್ನು ವಿರೋಧಿಸಿ ಸರ್ಕಾರದ ಸರ್ಕಾರ ಕೂಡಲೇ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಪ್ರಜಾಪ್ರಭುತ್ವದ ಸಂವಿಧಾನದ ಅನುಷ್ಠಾನಕರಾದ ಶ್ರೀ ಪ್ರಿಯಾಂಕ ಖರ್ಗೆ ಅವರನ್ನು ಬೆಂಬಲಿಸಿ ಅವರಿಗೆ ಅವರ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರದ ವತಿಯಿಂದ. ಮಾನ್ಯರೇ, ಕೇಂದ್ರದಲ್ಲಿ ಮನುವಾದಿಗಳು ಅಧಿಕಾರಕ್ಕೆ ಬಂದ ತರುವಾಯದಲ್ಲಿ ದಿನೇ ದಿನೇ ದಲಿತ ಸಮುದಾಯದ ಮೇಲಿನ ಕೊಲೆ, ಸುಲಿಗೆ, ದೌರ್ಜನ್ಯ, ಅತ್ಯಾಚಾರಗಳು ಉಲ್ಬಣಿಸುತ್ತಿವೆ. ದಲಿತ ಸಮುದಾಯಗಳನ್ನ ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ವ್ಯವಸ್ಥಿತವಾಗಿ ಸದೆ ಸದೆಬಡಿಯಲಾಗುತ್ತಿದೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದ C J I B R Gavai ಅವರ ಮೇಲೆ ಮನುವಾದಿ, ಜಾತಿವಾದಿ, ಮತಾಂಧ ವಕೀಲನೊಬ್ಬ ಸೂ ಎಸೆಯುವ ಮೂಲಕ ದೇಶದ್ರೋಹಿ ಕೃತ್ಯ ಎಸಗಿದ್ದಾನೆ. ಇದು ಒಂದು ರೀತಿಯಲ್ಲಿ ಭಾರತದ ಸಂವಿಧಾನದ ಪ್ರಜಾಪ್ರಭುತ್ವದ ಮೇಲೆ ನೇರ ದಾಳಿಯಾಗಿದೆ. ದಲಿತರು ಉನ್ನತ ಹುದ್ದೆಯಲ್ಲಿರುವುದನ್ನು ಮನುವಾದಿಗಳು ಸಹಿಸುವುದಿಲ್ಲ ಎಂಬುದನ್ನು ಈ ಘಟನೆ ಸಾಬೀತುಪಡಿಸುತ್ತದೆ. ಕೋಮುವಾದಿ ಮನಸ್ಥಿತಿಯ ವಕೀಲನೊಬ್ಬ ಸಾರ್ವಜನಿಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾ ಅವರು ಸಂವಿಧಾನವನ್ನೇ ಬರೆದಿಲ್ಲ ಎಂದು ರಾಷ್ಟ್ರ ವಿರೋಧಿ ಮಾತುಗಳನ್ನು ಆಡುತ್ತಿದ್ದಾನೆ.
ಭಾರತದ ಸಂವಿಧಾನವನ್ನ ಗೌರವಿಸದ, ಐವತ್ತು ವರ್ಷಗಳ ಕಾಲ ತನ್ನ ಕಚೇರಿಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಲು ನಿರಾಕರಿಸಿದ, ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸದ, ಇದುವರೆಗೂ ಸಂವಿಧಾನದ ಅಡಿಯಲ್ಲಿ ನೋಂದಣಿ ಮಾಡಿಕೊಳ್ಳದಿರುವ ಅನಧಿಕೃತ ಆದಾಯ ಮೂಲಗಳನ್ನು ಹೊಂದಿದ್ದು, ಇದುವರೆಗೂ ಯಾವುದೇ ರೀತಿಯ ತೆರಿಗೆಯನ್ನ ಪಾವತಿಸದ, ದೇಶದ ಕಾನೂನಿನ ವಿರುದ್ಧವಾಗಿ ನಡೆದುಕೊಳ್ಳ ಸಂವಿಧಾನದ ಚೌಕಟ್ಟಿನ ಅಡಿಯಲ್ಲಿ ಸರ ವರ್ತಿಸಬೇಕು, ಇಲ್ಲವಾದರೆ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಲಾಗುವುದೆಂದು ಹೇಳಿರುವ ಸಚಿವರಾದ ಶ್ರೀ ಪ್ರಿಯಾಂಕ ಖರ್ಗೆ ಅವರ ಹೇಳಿಕೆ ಹೇಳಿ ಹೇಳಿದ ಕಾರಣಕ್ಕಾಗಿ ಕೆಲವು ಕೋಮುವಾದಿ ದುಷ್ಟಶಕ್ತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಿಯಾಂಕ ಖರ್ಗೆ ಅವರಿಗೆ ಅವರ ಕುಟುಂಬದ ಸದಸ್ಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾ ಜೀವ ಬೆದರಿಕೆ ಹಾಕಲಾಗುತ್ತಿದೆ. ಪ್ರಿಯಾಂಕ ಖರ್ಗೆ ಅವರ ರಾಜಕೀಯ ಏಳಿಗೆಯನ್ನು ಸಹಿಸದ ಮನುವಾದಿಗಳು ಅವರು ದಲಿತ ಸಮುದಾಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಉದ್ದೇಶಪೂರ್ವಕವಾಗಿ ಅವಮಾನಿಸಲಾಗುತ್ತದೆ. ಇದು ಖಂಡನಾರ್ಹ. ಮನುವಾದಿಗಳ ಈ ಧೋರಣೆಯು ದಲಿತ ಸಮುದಾಯ ವಿರೋಧಿಯಾಗಿರುವುದರಿಂದ ದಲಿತ ಸಮುದಾಯವು ಸಂಘಟನಾತ್ಮಕವಾಗಿ ಕೋಮುವಾದಿ ಆರ್ ಎಸ್ ಎಸ್ ನ ಸಂಘಟನೆಯನ್ನ ಪ್ರತಿರೋಧಿಸಬೇಕಾಗಿದೆ. ನಾಳೆ ತಲೆಮಾರು ನಾಳೆ ತಲೆಮಾರಿನ ಉತ್ತಮ ಭವಿಷ್ಯಕ್ಕಾಗಿ ಭಾರತ ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವವನ್ನು ಮನುವಾದಿಗಳಿಂದ ರಕ್ಷಿಸ ಸಂರಕ್ಷಿಸುವುದು ಸಮಸ್ತ ಭಾರತೀಯರ ಆದ್ಯ ಕರ್ತವ್ಯವಾಗಿದೆ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಪ್ರಕಾರದ ಮನವಿಯನ್ನ ಹೊಂದಿರತಕ್ಕಂಥ ಈ ಮನವಿ ಪತ್ರವನ್ನ ನಮ್ಮ ಜಿಲ್ಲಾಧಿಕಾರಿಗಳು ವಿಜಯಪುರವರು ವ್ಯವಸ್ಥಿತವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಇಲಾಖೆಗೆ ಕಳಿಸುವುದರೊಂದಿಗೆ ನಮಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಸದರಿ ಮನವಿಯನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊತಾ ಇದ್ದೀವಿ. ನೀವು ಹೇಳ್ರಿ.
ದಡಕರ ದಡಕರ ಆಚೆ ಕಡೆ ಇಲ್ಲ ಅಲ್ಲಿ ಹಾಂ ಸರ್, ಇಲ್ಲ ವೈಡಾಗಿದ್ರಿ.
ಧನ್ಯವಾದಗಳು. ಇಲ್ಲಿಯವರೆಗೆ ಬಂದು ನಮ್ಮ ಮನವಿಯನ್ನ ಸಕಾಲಕ್ಕೆ ಬಂದು ನಾವು ಇಷ್ಟೊಂದು ತಡ ಮಾಡಿ ಕೂಡ ನಾವು ಮನವಿ ಕೊಡ್ಲಿಕ್ಕೆ ಬಂದರೂ ಕೂಡ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮ ಕರೆಗೆ ಒಗ್ಗಟ್ಟು ಬಂದಿದ್ದಕ್ಕಾಗಿ ಈ ಸಮಸ್ತ ಹೋರಾಟಗಾರರ ಪರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವೇದಿಕೆ ಮೂಲಕ ತುಂಬ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ತಮ್ಮೆಲ್ಲ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು ಅಂತ ವಿನಂತಿ. ಹಾಗೇನೆ ಇಲ್ಲಿಯವರೆಗೆ ಅರ್ಥಪೂರ್ಣವಾಗಿ ಒಂದು ಮೀಡಿಯಾದ ಬಂಧುಗಳು ಇವತ್ತು ಮುದ್ರಣ ಮಾಧ್ಯಮದವರಾಗಿರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾದ ಬಂಧುಗಳಾಗಿರ್ಬೋದು, ಅರ್ಥಪೂರ್ಣವಾಗಿ ನಮಗೆಲ್ಲರನ್ನು ಕೂಡ ನಮ್ಮ ಸುದ್ದಿಯನ್ನ ರವಾನಿಸಲಿಕ್ಕೆ ಬಂದಿರತಕ್ಕಂತ ಎಲ್ಲಾ ವರದಿಗಾರರಿಗೂ ಕೂಡ ಈ ವೇದಿಕೆ ಮೂಲಕ ತಮ್ಮ ಚಪ್ಪಾಳೆ ಮೂಲಕ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಆರಕ್ಷಕ ಸಿಬ್ಬಂದಿಯವರು, ಪೊಲೀಸ್ ಇಲಾಖೆಯ ಬಂಧುಗಳು ಬಹಳಷ್ಟು ಅರ್ಥಪೂರ್ಣವಾಗಿ ಇವತ್ತು ವಾಹನಗಳಿಗೆ ತೊಂದರೆ ಆದರೂ ಕೂಡ ನಾವು ಅವೆಲ್ಲರಿಗೂ ತೊಂದರೆ ಆಗಲಾರ್ದೇನೆ ಹೋರಾಟಗಾರರಿಗೆ ಬಹಳಷ್ಟು ಬಂದೋಬಸ್ತ್ ಕೊಡುವುದರ ಮೂಲಕ ಇಲ್ಲಿವರೆಗೂ ಕೂಡ ನೀವು ಅರ್ಥಪೂರ್ಣವಾಗಿರ್ತಕ್ಕಂಥ ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ಯಾವತ್ತು ಪೊಲೀಸ್ ಇಲಾಖೆಗೂ ಕೂಡ ವೇದಿಕೆ ಮೂಲಕ ತುಂಬ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಾವಿರಾರು ಸಂಖ್ಯೆಯ ಬಾಬಾ ಸಾಹೇಬರ ಅನುಯಾಯಿಗಳಿಗೂ, ಯಾವತ್ತು ಪ್ರಗತಿಪರ ವಿಚಾರವಾದಿಗಳಿಗೂ, ಯಾವತ್ತು ಇಲಾಖೆಯ ಸಿಬ್ಬಂದಿಯವರಿಗೂ ಕೂಡ ಮತ್ತು ಮಾಧ್ಯಮದ ಬಂಧುಗಳಿಗೆ ಇನ್ನೊಂದು ಸಾರಿ ಧನ್ಯವಾದಗಳನ್ನು ಸಲ್ಲಿಸಿ ಹೋರಾಟವನ್ನು ಮುಕ್ತಾಯ ಬಯಸ್ತಾ ಇದ್ದೇನೆ.
ತಡ್ ತಡ್ ಕೊಡ್ಬೇಡ್ರಿ, ಖಾಲಿ ಮಾಡ್ಬೇಡ್ರಿ.
ಎಲ್ಲರೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಭವನದಲ್ಲಿ ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಊಟದ ಕಡೆ ಹೋಗ್ಬೇಕು.